ಈ ದಿವಸಗಳಲ್ಲಿ ಕ್ರೈಸ್ತ ನಂಬಿಕೆ ಎನ್ನುವ ವಿಷಯ ಅನೇಕರಿಗೆ ತಪ್ಪಾಗಿ ತಿಳುವಳಿಕೆ ಆಗಿದೆ. ಆದ್ದರಿಂದ ನಾವು ದೇವರ ವಾಕ್ಯ ಏನು ಹೇಳುತ್ತೆ ಅನ್ನೋದನ್ನು ಬನ್ನಿ ನೋಡೋಣ. ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸು ಕ್ರೈಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ಈ ಈ ಸೀರೀಸಲ್ಲಿ ನಾವು ಪ್ರಾರ್ಥನೆ ವಿಷಯವಾಗಿ ನಾವು ಒಂದೊಂದು ಭಾಗವಾಗಿ ನಾವು ಕಲಿಯುತ್ತಾ ಬರುವಾಗ ಈ ಭಾಗದಲ್ಲಿ ನಾನು ವಿಶ್ವಾಸ ಅಥವಾ ಕ್ರೈಸ್ತ ನಂಬಿಕೆ ಯಾವ ರೀತಿಯಾಗಿರಬೇಕಾದದ್ದು ಎಂಬುದನ್ನು ನಾನು ನಿಮ್ಮೊಂದಿಗೆ ಹಂಚಲು ಇಷ್ಟಪಡ್ತೇನೆ. ನಾವು ದೇವರನ್ನು ಮೆಚ್ಚಿಸಬೇಕು ಎಂದಲ್ಲಿ ಒಂದು ಸರಿಯಾದ ಒಂದು ನಂಬಿಕೆ ನಮಗೆ ಬೇಕು ಪ್ರಿಯರೇ. ಅದು ಇಲ್ಲದೆ ನಾವು ದೇವರನ್ನು ಮೆಚ್ಚಿಸೋದಕ್ಕೆ ಸಾಧ್ಯವೇ ಇಲ್ಲ. ದೇವರ ವಾಕ್ಯ ಹೇಳೋದು, ಆ ನನ್ನ ನೀತಿವಂತನು ನಂಬಿಕೆಯಿಂದ ಜೀವಿಸುತ್ತಾನೆ, ಅದರಿಂದ ಹಿಂದೆ ಹೋದಲ್ಲಿ ನನಗೆ ಸಂತೋಷ ಇಲ್ಲ ಅಂತ ದೇವರ ವಾಕ್ಯ ಹೇಳುತ್ತೆ. ಆಗ ನಾವು ಯಾವ ರೀತಿಯಾದ ವಿಶ್ವಾಸದಲ್ಲಿ ಆಗಿದ್ದೀವಿ ಎನ್ನೋದನ್ನು ನಾವು ಒಂದು ಆಲೋಚಿಸೋದು ಎಷ್ಟೋ ಪ್ರಾಮುಖ್ಯವಾದದ್ದು ದೈವ ಮಕ್ಕಳೇ. ಬನ್ ನಾವು ಆಲೋಚಿಸಿ ನಾವು ರಕ್ಷಣೆಯನ್ನು ಹೊಂದಿದ್ದೇ ನಾವು ನಂಬಿಕೆ ಮೂಲಕವಾಗಿ ಕೃಪೆಯಿಂದಷ್ಟೇ ನಾವು ರಕ್ಷಣೆಯನ್ನು ಹೊಂದಿದ್ದು. ಆ ದಿವಸದಿಂದ ಅಂದರೆ ನಮ್ಮ ಆತ್ಮಿಕ ಯಾತ್ರೆಯಲ್ಲಿ ನಂಬಿಕೆ ಮೂಲಕವೇ ಅದು ಆರಂಭವಾದದ್ದು. ಅದೇ ರೀತಿ ನಮ್ಮ ಜೀವನವೂ ಕೂಡ ಮುಂದೆ ಹೋಗಬೇಕಾಗಿರುವಾಗ ಕೂಡ ನಾವು ನಂಬಿಕೆಯಲ್ಲೇ ಮುಂದೆ ಹೋಗಬೇಕಾದವರು ನಾವು ಕ್ರೈಸ್ತರು. ಆ ಸಮಯದಲ್ಲಿ ಪೌಲನು ಒಂದು ಬಾರಿ ಈ ರೀತಿ ಪತ್ರಿಕೆಯಲ್ಲಿ ಹೇಳಿದ್ದುಂಟು, ನಾವು ನೋಡುವುದರ ನೋಡುವ ಕಾರ್ಯಗಳಿಂದ ನಡೆಯುವವರಲ್ಲ, ಆದರೆ ನಾವು ನಂಬುವವರಾಗಿ ನಾವು ನಡೆಯುತ್ತೀವಿ ಅಂತ ಹೇಳಿದನು. ಅದೇ ಪ್ರಿಯಪಟ್ಟವರೇ, ನಾವು ಯಾವ ರೀತಿಯಾದ ನಂಬಿಕೆಯಲ್ಲಿ ಆಗಿದ್ದೀವಿ ಅನ್ನೋದು ನಾವು ಆಲೋಚಿಸುವುದು ಎಷ್ಟೋ ಪ್ರಾಮುಖ್ಯವಾದದ್ದು. ಆ ಸಮಯದಲ್ಲಿ ನಾವು ಈ ನಂಬಿಕೆಯ ವಿಷಯವಾಗಿ ತಪ್ಪುಗಳಿಲ್ಲದೆ, ವಂಚಿತರಾಗದೆ ನಾವು ಸತ್ಯವಾದ ನಂಬಿಕೆಯನ್ನು ನಾವು ಅಡಿಸ್ಥಾನವಾಗಿ ಇಟ್ಟುಕೊಂಡು ನಾವು ಮುಂದೆ ಹೋಗಲು ಅದಕ್ಕೆ ಆಧಾರವಾಗಿರುವುದು ಒಂದೇ ಕಾರ್ಯ, ಅದು ದೇವರ ವಾಕ್ಯ. ಆ ದೇವರ ವಾಕ್ಯವನ್ನು ನಾವು ಚಿನ್ ಆಲೋಚಿಸೋಣ. ಈ ಇದಕ್ಕೆ ಆಧಾರವಾಗಿ ಹಿಬ್ರಿಯರಿಗೆ ಬರೆದಿರುವ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಒಂದನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಈ ವಾಕ್ಯ ಎಲ್ಲರಿಗೂ ಸುಪರಿಚಿತವಾದದ್ದು. ಆದರೆ ಈ ವಾಕ್ಯವನ್ನು ಅನೇಕರು ಬೇರೆ ಬೇರೆ ರೀತಿಯಲ್ಲಿ ತಮಗೆ ಇಷ್ಟ ಉಳ್ಳ ರೀತಿಯಲ್ಲಿ ಅದನ್ನು ತಿಳುವಳಿಕೆ ತಿಳಿದುಕೊಂಡು ಅನೇಕರಿಗೆ ಬೇರೆ ಬೇರೆ ರೀತಿಯಾಗಿ ಬೋಧಿಸುವವರಾಗಿ ತೀರಿದ್ದಾರೆ. ಆದ ಕಾರಣ ನಾವು ಈ ವಾಕ್ಯದಲ್ಲಿ ಯಾವ ರೀತಿಯಾಗಿ ಹೇಳುತ್ತೆ ಅನ್ನೋದನ್ನು ನಾವು ಚೆನ್ನಾಗಿ ನೋಡೋಣ ದೈವ ಮಕ್ಕಳೇ. ಅದೇ ನಾವು ಈ ವಾಕ್ಯವನ್ನು ಓದು ಓದುತ್ತೇನೆ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದಿರುವುದನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಅದೇ ಈ ಹಿಬ್ರಿಯರಿಗೆ ಬರೆದ ಈ ಪತ್ರಿಕೆ ಯಾವಾಗ ಯಾವ ಸಂದರ್ಭದಲ್ಲಿ ಬರೆದದ್ದು ಎನ್ನುವುದನ್ನು ನಾವು ಸ್ವಲ್ಪ ಆಲೋಚಿಸುವುದಾದರೆ ನಾವು ವಂಚಿತರಾಗಲೋ ಅಥವಾ ತಪ್ಪು ದಾರಿ ಹಿಡಿಯಲೋ ಇದಕ್ಕೆ ಸಾಧ್ಯ ಮಾರ್ಗವಿರುವುದಿಲ್ಲ. ಏಕೆಂದರೆ ಆ ಸಮಯದಲ್ಲಿ ಅನೇಕ ಯಹೂದ್ಯರು ಕ್ರೈಸ್ತ ಮಾರ್ಗಕ್ಕೆ ಬಂದ ಒಂದು ದೊಡ್ಡ ಕೂಟವಿತ್ತು. ಆ ಕೂಟದಲ್ಲಿ ಅನೇಕರು ಕ್ರಿಸ್ತನ ವಿಶ್ವಾಸವನ್ನು, ಅಂದರೆ ನಂಬಿಕೆಯನ್ನು ಬಿಟ್ಟು ಹಿಂದೆ ಹೋಗಬೇಕು ಅನ್ನೋ ಆಲೋಚನೆಯಲ್ಲಿ ಅವರಾಗಿದ್ದರು. ಅನೇಕರು ಉಪದ್ರವಗಳನ್ನು ಸಹಿಸುತ್ತಿದ್ದರು. ಆ ಸಹಿಸುವ ಆ ಸಮಯದಲ್ಲಿ ಓ ಈ ಕ್ರಿಸ್ತನ ವಿಶ್ವಾಸವನ್ನೇ ಬಿಟ್ಟು ಹೋಗೋಣ ಅನ್ನೋ ಆ ಚಿಂತೆ ಇರುವ ಆ ಸಮಯದಲ್ಲಿ ಈ ವಚ ಈ ಪತ್ರಿಕೆಯನ್ನು ಬರೆದ ಆ ವ್ಯಕ್ತಿ ಈ ವಾಕ್ಯವನ್ನು ಬರೆಯವನಾಗಿದ್ದಾನೆ. ಆ ಒಂದು ದೃಷ್ಟಿಕೋನದಿಂದ ನಾವು ವೀಕ್ಷಿಸುವವರಾದಲ್ಲಿ ನಮಗೆ ತಪ್ಪಾಗಿರುವ ಅಭಿಪ್ರಾಯಗಳು ಬರ ಬರುವುದು ಅತಿ ವಿರಳವಾಗಿರುತ್ತೆ. ಆ ಈ ವಾಕ್ಯವನ್ನು ನಾವು ಓದುವಾಗ ನಮಗೆ ಒಂದು ಕಾರ್ಯ ವ್ಯಕ್ತವಾಗುತ್ತೆ ದೈವ ಮಕ್ಕಳೇ. ನಂಬುವ ಒಂದು ದೈವ ಭಕ್ತನು ಒಂದು ಕಾರ್ಯವನ್ನು ಅವನು ನಿರೀಕ್ಷಿಸುವವನಾಗಿದ್ದಾನೆ. ಅದು ಅವನಿಗೆ ಕಣ್ಣಿಗೆ ಕಾಣುವುದಕ್ಕೆ ಸಾಧ್ಯವಾಗದೇ ಇರುವ ಸಂಗತಿ. ಆದರೂ ಕೂಡ ಅದರಲ್ಲಿ ಅವನಿಗೆ ಭರವಸೆ ಉಂಟು. ಅವನ ಜೀವನ ಆ ರೀತಿಯಾಗಿ ಅವನು ನಂಬಿಕೆಯಲ್ಲಿ ಮುಂದೆ ಹೋಗ್ತಾ ಇದ್ದಾನೆ ಅಂತ ನಮಗೆ ವ್ಯಕ್ತವಾಗುತ್ತೆ. ಈ ಒಂದು ವಾಕ್ಯದಲ್ಲಿ ಮಾತ್ರ ನಾವು ನಿಲ್ಲದೆ ಆ ಮುಂದಿನ ಭಾಗಗಳನ್ನೆಲ್ಲ ನೋಡುವಾಗ ಅದರಲ್ಲಿ ನಾವು ನಂಬಿಕೆಯ ವೀರರಾಗಿರುವ ಅನೇ ಅದೇ ಅನೇಕ ದೈವ ಭಕ್ತರ ಪಟ್ಟಿನೇ ಈ ಅಧ್ಯಾಯದಲ್ಲಿ ನಾವು ನೋಡಬಹುದು. ಹಾನೋಕನಾಗಲಿ, ಈ ಅಬ್ರಹಾಮನಾಗಲಿ, ನೋಹ ಆಗಲಿ, ಇಸಾಕನಾಗಲಿ, ಮೋಶೆ ಆಗಲಿ, ಯಾವ ಒಂದು ವ್ಯಕ್ತಿಯ ಆ ಕಾರ್ಯವನ್ನು ನಾವು ತೆಗೆದುಕೊಂಡು ಓದುವಾಗ ಕೂಡ ನಾವು ಒಂದು ಕಾರ್ಯ ಮಾತ್ರ ವ್ಯಕ್ತವು, ಅವರು ದೇವರಲ್ಲಿ ನಂಬಿಕೆ ಇಟ್ಟಿದ್ದರು. ಆಗ ದೇವರಲ್ಲಿ ನಂಬಿಕೆ ಇಡುವುದಾಗಿದ್ದಲ್ಲಿ ಆ ದೇವರು ಏನು ಹೇಳ್ತಾನೋ ಅದನ್ನು ಅವರು ಚಾ ನಾಜೂಕಾಗಿ ಅದನ್ನು ಅನುಸರಿಸುವವರಾಗಿದ್ದರು. ಅದರಲ್ಲಿ ಅವರು ತುಂಬ ಅವರ ನಂಬಿಕೆಯನ್ನು ಪೂರ್ಣವಾಗಿ ಕೇಂದ್ರೀಕರಿಸಿದ್ದರು ಅವರು.
ಅದಷ್ಟೇ ಈ ಅಧ್ಯಾಯದ ಪೂರ್ಣವಾಗಿ ನಾವು ನೋಡುವುದು. ಆದರೆ ಈ ದಿವಸಗಳಲ್ಲಿ ಬೋಧಕರು ಈ ವಾಕ್ಯವನ್ನು ತೆಗೆದುಕೊಂಡು, ದೈವ ಮಕ್ಕಳೇ, ನಿಮಗೆ ಒಂದು ಭವನವಾಗಲಿ ಅಥವಾ ಒಂದು ಉದ್ಯೋಗವಾಗಲಿ ಅದು ನಿಮಗೆ ಕಾಣದೇ ಇರುವ ಸಂಗತಿಯಾಗಿರಬಹುದು. ಅದನ್ನು ಕಾಣುವ ರೀತಿ ನೀವು ನಂಬಿ ಅದಕ್ಕಾಗಿ ಪ್ರಾರ್ಥಿಸಿರಿ, ಆಗ ಅದನ್ನು ನೀವು ಹೊಂದುವವರಾಗಿ ತೀರ್ತೀರಿ ಅನ್ನೋ ರೀತಿಯಾಗಿ ಅವರು ನಿಮ್ಮನ್ನು ಬೋಧಿಸುವವರಾಗಿ ತೀರಿದ್ದಾರೆ. ಆದರೆ ನಾವು ಈ ವಾಕ್ಯಗಳನ್ನೆಲ್ಲ ಓದಿ ನೋಡುವಾಗ ಒಂದು ರೀತಿಯಾಗಿಯೂ ಅದು ಸತ್ಯವಲ್ಲವೇ ಅಲ್ಲ. ಏಕೆಂದರೆ ನಾವು ಮನುಷ್ಯನಿಗೆ ಇರುವ ಆಸೆಗಳ ಮುಖಾಂತರ ನಾವು ಈ ವಾಕ್ಯವನ್ನು ನೋಡುವವರಾದರೆ ಅದು ಆ ರೀತಿಯಾಗಿ ನಮಗೆ ಚಿನ್ ಆಲೋಚಿಸಬಹುದು. ಆದರೆ ನಾವು ಆತ್ಮೀಕರಾಗಿ ಯೇಸು ಕ್ರೈಸ್ತನ ವಾಕ್ಯಗಳು ಯಾವ ರೀತಿ ಹೇಳುತ್ತೆ, ನಮ್ಮ ದೇವರು ನಮ್ಮ ನಮಗೆ ಮಾಡಿರುವ ವಾಗ್ದಾನಗಳೇನು, ನಮಗೆ ಮಾಡಿರುವ ನಿತ್ಯ ಜೀವನದ ಮಾರ್ಗ ಏನು ಅನ್ನೋದನ್ನೆಲ್ಲ ನಾವು ವೀಕ್ಷಿಸುವವರಾದಲ್ಲಿ ನಮಗೆ ಆ ರೀತಿಯಾದ ತಪ್ಪಿಗೆ ಹೋಗಲು ಸಾಧ್ಯವೇ ಇಲ್ಲ ದೈವ ಮಕ್ಕಳೇ. ಈಗ ನೋಡಿ, ಅಬ್ರಹಾಮನನ್ನು ತೆಗೆದುಕೊಳ್ಳಿ. ಅಬ್ರಹಾಮನು ದೇವರನ್ನು ನಂಬಿದನು, ಅದನ್ನು ದೇವರು ನೀತಿಗಾಗಿ ಲೆಕ್ಕ ಇಟ್ಟನು ಅಂತ ದೇವರ ವಾಕ್ಯ ಹೇಳುತ್ತೆ. ಅದೇ ರೀತಿ ಅವನು ದೇವರ ವಾಕ್ಯವನ್ನು ಹೊಂದಿದ ಆ ಸಂದರ್ಭದಲ್ಲಿ ಅವನು ಆ ಊರೆಂಬ ದೇಶದಿಂದ ಪ್ರಯಾಣ ಮಾಡಿದನು. ಯಾವ ದೇಶಕ್ಕೆ ಹೋಗ್ತೇನೆ ಅನ್ನೋದು ಅವನಿಗೆ ವ್ಯಕ್ತವಾಗಿ ಗೊತ್ತಿಲ್ಲದೆ ಇದ್ದರೂ ಕೂಡ ದೇವರು ಹೇಳಿದ ಆ ಮಾರ್ಗವನ್ನು ಅವನು, ಆ ವಾಕ್ಯವನ್ನು ಅವನು ಅನುಸರಿಸುವವನಾಗಿದ್ದನು. ಆ ನಂತರ ಅವನು ಈ ಇಹಲೋಕದಲ್ಲಿ ಜೀವಿಸುವಾಗ ಕೂಡ ಅವನು ಪರದೇಶಿಯಾಗಿ ಅವನು ಜೀವಿಸಿದನು. ಏಕೆ ಅಂದರೆ ಅವನು ಆ ದೇವರು ಹೇಳಿರುವ ಒಂದು ದೇಶಕ್ಕಾಗಿ ಅವನು ಎದುರು ನೋಡುವವನಾಗಿದ್ದನು, ಭರವಸೆ ಉಳ್ಳವನಾಗಿದ್ದನು. ಅದೇ ರೀತಿ ನೀವು ಅನೇಕ ದೈವ ಭಕ್ತರ ಕಾರ್ಯವನ್ನು ನೀವು ಈ ವಾಕ್ಯಗಳಲ್ಲಿ ಮುಂದೆ ಓದುತ್ತಾ ಹೋದಲ್ಲಿ ನೀವು ಎಲ್ಲ ಈ ರೀತಿಯಾಗಿಯೇ ನೀವು ನೋಡಬಹುದು. ಯಾವ ರೀತಿಯಾಗಿಯೂ ನಮಗೆ ಈ ಲೋಕಕರವಾದ ಒಂದು ರೀತಿಯಾದ ಒಂದು ಕಾರ್ಯಗಳನ್ನು ನಮಗೆ ಹೊಂದುವುದಕ್ಕಾಗಿ ಇವರು ಆಸೆ ಉಳ್ಳವರಾಗಿದ್ದಿಲ್ಲ. ತಮ್ಮ ಆಸೆಗಳನ್ನು ಆ ನೆರವೇರಿಸಲು ಅವರು ಮುನ್ ಮುಂದೆ ಬರುವ ಬಂದ ದೈವ ಭಕ್ತರಲ್ಲ ಇವರು. ದೇವರ ಏನಾದರೂ ಹೇಳಿದ ವಾಗ್ದಾನವಾಗಿದ್ದಲ್ಲಿ ಅದನ್ನು ಹೊಂದಲಷ್ಟೇ ಅವರು ಮುಂದೆ ಹೋಗುವವರಾಗಿದ್ದರು. ಆ ವಿಶ್ವಾಸದ ಯಾತ್ರೆಯಲ್ಲಿ ಅವರು ಆಗಿದ್ದರು. ಅದೇ ನೋಡಿ, ಯೇಸು ಕ್ರೈಸ್ತನು ಕೂಡ ನಮಗೆ ಒಂದು ವಾಗ್ದಾನ ಮಾಡಿದ್ದಾನೆ. ಅದೇ ಬರಲಿರುವ ನಿತ್ಯ ಜೀವನಕ್ಕಾಗಿ ನಾವು ತಯಾರಿಯಾಗಬೇಕಾದದ್ದುಂಟು ದೈವ ಮಕ್ಕಳೇ. ಬರವಣವು, ಯೇಸು ಕ್ರೈಸ್ತನ ಬರವಣವು ಎಷ್ಟು ಹತ್ತಿರವಾಗಿರುವ ಈ ಸಂದರ್ಭದಲ್ಲಿ ನಾವು ಆತನು ಇಟ್ಟಿರುವ ಆ ನಿಕ್ಷೇಪಕ್ಕಾಗಿ, ಆ ಮಹತ್ತರವಾಗಿರುವ ಆ ನಿತ್ಯ ಜೀವನದ ಪ್ರ ಆ ಪ್ರತ್ಯಾಶೆಗಾಗಿ ನಾವು ಮುಂದೆ ಯಾತ್ರೆ ಯಾತ್ರೆ ಮಾಡಬೇಕಾದದ್ದುಂಟು ದೈವ ಮಕ್ಕಳೇ. ಅದೇ ನೋಡಿ, ಒಂದು ಸಂದರ್ಭದಲ್ಲಿ ಯೇಸು ಕೂಡ ದೇವರು ಯಾವ ದೇವರನ್ನು ಯಾವ ರೀತಿ ನಂಬಿರುವನು ಎಂಬ ವಿಷಯವಾಗಿ ಆತನು ಒಂದು ನಿದರ್ಶನವಾಗಿ ಒಂದು ಸಂದರ್ಭದಲ್ಲಿ ಆತನು ತನ್ನ ಶಿಷ್ಯರಿಗೆ ತೋರಿಸಿಕೊಟ್ಟದ್ದುಂಟು. ಅದಕ್ಕಾಗಿ ನಾವು ಬನ್ ಬನ್ನಿ ಮತ್ತಾಯನು ಬರೆದಿರುವ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯದಿಂದ ಇಪ್ಪತ್ತೇಳನೇ ವಾಕ್ಯದವರೆಗೂ ನಾವು ಓದುವುದಾದಲ್ಲಿ ನಮಗೆ ಚೆನ್ನಾಗಿ ಒಂದು ಅರ್ಥ ಆಗೋದು ಏನು ಅಂತ ಹೇಳಿದ್ರೆ, ಯೇಸು ತಾನು ಮನುಷ್ಯನಾಗಿದ್ದ ಆ ಸಮಯದಲ್ಲಿ ಅಂದಲ್ಲಿ ಆತನು ದೇವರೂ ಆಗಿದ್ದನು, ಆ ನಂತರ ಮನುಷ್ಯನೂ ಆಗಿದ್ದನು. ಎರಡು ಕಾರ್ಯಗಳು ಒಂದು ವ್ಯಕ್ತಿತ್ವದಲ್ಲಿ ಇದ್ದ ಆ ಸಮಯದಲ್ಲಿ ಅವನು ಆ ದೋಣಿಯಲ್ಲಿ ತನ್ನ ಶಿಷ್ಯರೊಂದಿಗೆ ಪ್ರಯಾಣ ಮಾಡುವ ಒಂದು ಸಂದರ್ಭ. ಆ ಸಮಯದಲ್ಲಿ ಆ ಸಮುದ್ರದಲ್ಲಿನ ಅಲೆಗಳು ಮತ್ತು ಸಮುದ್ರದ ಆ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ತೆರೆಗಳಿಂದ ಮುಚ್ಚಿ ಹೋಗಿ ಆ ದೋಣಿ ಇನ್ನೇನು ಮುಳುಗು ಹೋಗಬಹುದೇನೋ ಅನ್ನೋ ರೀತಿಯಾಗಿ ಆದ ಆ ಸಂದರ್ಭದಲ್ಲಿ ಶಿಷ್ಯರು ತಮ್ಮ ಗುರುವನ್ನು, ಸ್ವಾಮಿ ನೀವು ಎದ್ದು ಹೇಳಿ, ನಮ್ಮನ್ನು ನಾವು ನಶಿಸಿ ಹೋಗ್ತಾ ಇರೋದು ನಿಮಗೆ ಗೊತ್ತಿಲ್ವಾ ಅನ್ನೋ ರೀತಿಯಾಗಿ ಅವರು ಪ್ರಶ್ನಿಸುವಾಗ ಯೇಸು ಹೇಳುವುದು ಶಿಷ್ಯರಿಗೆ, ಅಲ್ಪವಿಶ್ವಾಸಿಗಳೇ, ನೀವು ಯಾಕೆ ಈ ರೀತಿಯಾಗಿ ನೀವು ಭಯ ಪಡ್ತೀರಾ ಅನ್ನೋ ರೀತಿಯಾಗಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಹೇಳಿದನು. ಅಂದರೆ ನಮ್ಮ ಜೀವನದಲ್ಲೂ ನೋಡಿ ಅನೇಕ ಅನೇಕ ಈ ಕಷ್ಟಗಳು ಪ್ರಯಾಸಗಳು ನಮ್ಮ ಜೀವನದಲ್ಲಿ ತಲೆದೋರುವಾಗ ಯೇಸು ಕ್ರಿಸ್ತನು ಕೂಡ ನಮ್ಮನ್ನು ಇದೇ ರೀತಿಯಾಗಿ ಇಷ್ಟಪಡ್ತಾನೆ. ನಾವು ಕೂಡ ಒಂದೇ ಒಂದು ನಂಬಿಕೆಯಲ್ಲಿರುವ ಒಂದು ದೈವ ಭಕ್ತನು ಈ ರೀತಿಯಾಗಿ ಶಾಂತವಾಗಿ ಆ ದೋಣಿಯಲ್ಲಿ ಯೇಸು ಕ್ರಿಸ್ತನು ಯಾವ ರೀತಿ ಮಲಗಿದ್ದನೋ ಅದೇ ರೀತಿಯಾಗಿ ದೈವ ಭಕ್ತರು ಯಾವ ರೀತಿಯಾದ ಕಷ್ಟಗಳು ಪ್ರಯಾಸಗಳು ಉಂಟಾದರೂ ಕೂಡ ನಂಬಿಕೆ ಉಳ್ಳವನು ಅವನು ಸಂತೋಷದೊಂದಿಗೆ ಸಮಾಧಾನದೊಂದಿಗೆ ಅವನು ಇರುವವನಾಗಿರ್ತಾನೆ. ಅದೇ ಯೇಸುಕ್ರಿಸ್ತನು ತನ್ನ ಶಿಷ್ಯರಿಗೆ ಈ ರೀತಿಯಾದ ನಂಬಿಕೆಯನ್ನು, ದೇವರಲ್ಲಿಟ್ಟಿರುವ ಆ ನಂಬಿಕೆಯನ್ನು ಅವರಿಗೆ ಪ್ರಕಟಪಡಿಸಿದನು ದೈವ ಮಕ್ಕಳೇ. ಅದೇ ನಮ್ಮ ವಿಶ್ವಾಸ ಯಾವ ರೀತಿಯಾಗಿದೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವುದು ಎಷ್ಟೋ ಉತ್ ಅತ್ಯುತ್ತಮವಾದದ್ದು. ಆದ ಕಾರಣದಿಂದಲೇ ಪೌಲನು ಒಂದು ಪತ್ರಿಕೆಯಲ್ಲಿ ಈ ರೀತಿ ಹೇಳ್ತಾನೆ, ನೀವು ಕ್ರೈಸ್ತನ ಕ್ರೈಸ್ತ ನಂಬಿಕೆಯಲ್ಲೇ ಇದ್ದೀರೋ ಇಲ್ಲವೋ ಎಂಬುದನ್ನು ನೀವು ಪರೀಕ್ಷಿಸಿಕೊಳ್ಳಿ, ನಿಮ್ಮನ್ನು ನೀವೇ ಶೋಧಿಸಿಕೊಳ್ಳಿ ಅಂತ ಆತನು ದೈವಭಕ್ತರಿಗೆ ಹೇಳುವ ಎಚ್ಚರಿಕೆ ಉಂಟು. ಅದೇ ನಾವು ಯಾವ ರೀತಿಯಾದ ವಿಶ್ವಾಸದಲ್ಲಿ ಆಗಿದ್ದೀವಿ ಎನ್ನುವುದನ್ನು ನಾವು ಪರೀಕ್ಷಿಸಿಕೊಳ್ಳುವುದು ಉತ್ತಮವಾದದ್ದು ದೈವ ಮಕ್ಕಳೇ. ಈ ರೀತಿಯಾಗಿ ಬೋಧಿಸುವ ಅನೇಕರಿರುವಲ್ಲಿ ಅನೇಕ ದೈವ ಮಕ್ಕಳು ತಮ್ಮ ಮಾರ್ಗವನ್ನು ಬೇರೆ ಮಾಡಿಕೊಂಡು, ತಮ್ಮ ಆಸೆಗಳನ್ನು ಗುರಿ ಮಾಡಿಕೊಂಡು, ತಮ್ಮ ಪ್ರಾರ್ಥನಾ ವಿಷಯಗಳನ್ನು ಬೇರೆ ರೀತಿಯಾಗಿ ತಮಗೆ ಹೊಂದಬೇಕಾಗಿರುವ ಒಂದೊಂದು ವಿಷಯಗಳನ್ನು ಗುರಿ ಮಾಡಿಕೊಂಡು ಪ್ರಾರ್ಥನೆ ಮಾಡುವಾಗ ಅನೇಕ ಬಾರಿ ಅವರು ಹೊಂದಿರಬಹುದು ಅಥವಾ ಹೊಂದದೇ ಹೋಗಬಹುದು. ಆದರೂ ಕೂಡ ಈ ವಿಷಯವಾಗಿ ನಾವು ಪ್ರಾರ್ಥಿಸುವ ಸಂದರ್ಭದಲ್ಲಿ ನಮಗೆ ಆ ವಿಷಯವನ್ನು ಹೊಂದದೇ ಹೋದ ಆ ಸಂದರ್ಭದಲ್ಲಿ ನಮಗೆ ವಿಶ್ವಾಸವು ತಣ್ಣಗಾಗಿ ಹೋಗುವ ಅವಸ್ಥೆ ಆಗಿ ತೀರಬಹುದು. ಆದಲ್ಲಿ ಆದರೆ ದೇವರು ಮಾಡಿರುವ ಈ ವಾಗ್ದಾನದಲ್ಲಿ ನಾವು ಸ್ಥಿರವಾಗಿ ನಂಬುವವರಾಗಿದ್ದಲ್ಲಿ ನಾವು ವಿಶ್ವಾಸದಲ್ಲಿ ನಾವು ಸ್ಥಿರವಾಗಿ ನಿಲ್ಲುವವರಾಗಿ ತೀರ್ತೀವಿ ದೈವ ಮಕ್ಕಳೇ. ಆದ ಕಾರಣ ದೇವರು ನಮಗೆ ಕೊಟ್ಟಿರುವ ವಾಗ್ದಾನಗಳಲ್ಲಿ ನಾವು ಸ್ಥಿರವಾಗಿ ನಿಲ್ಲಲು ನಾವು ಪ್ರೇರೇಪಣೆ ಹೊಂದಿದವರಾಗಿ ದೇವರ ಆತ್ಮನಿಂದ ನಾವು ಆ ವಾಗ್ದಾನಗಳನ್ನು ಹೊಂದಿ ದೇವರ ಆತ್ಮನು ನಿಮ್ಮ ಒಬ್ಬೊಬ್ಬರನ್ನು ಆ ವಾಗ್ದಾನಗಳನ್ನು ನಾವು ಜ್ಞಾಪಿಸಿಕೊಂಡು ಆ ನಂಬಿಕೆಯಲ್ಲಿ ಮುಂದುವರಿಯೋಣ ದೈವ ಮಕ್ಕಳೇ. ಅದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಸಹಾಯ ಮಾಡಲಿ. ಅದೇ ಪೌಲನು ಒಂದು ಬಾರಿ ಹೇಳುವ ಒಂದು ವಾಕ್ಯ ಉಂಟು, ನಾನು ಶ್ರೇಷ್ಠವಾದ ಹೋರಾಟವನ್ನು ಹೋರಾಡಿದ್ದೀನಿ, ಆ ಅದೇ ನನಗೆ ಕೊಟ್ಟಿರುವ ಆ ವಿಶ್ವಾಸವನ್ನು ನಾನು ಕಾದಿದ್ದೀನಿ ಅಂತ ಹೇಳಿದ. ಆಗ ನಾವು ಕೂಡ ಆ ಪೌಲನೊಂದಿಗೆ ಆ ಒಳ್ಳೆಯ ಹೋರಾಟವನ್ನು ಹೋರಾಡಿ ನಂಬಿಕೆಯನ್ನು ಕಾದವರಾಗಿ ದೇವರನ್ನು ಎದುರುಗೊಳ್ಳೋದಕ್ಕೆ ನಾವು ತಯಾರಾಗೋಣ ದೈವ ಮಕ್ಕಳೇ. ಅದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಸಹಾಯ ಮಾಡಲಿ. ದೇವರು ಈ ವಾಕ್ಯಗಳಿಂದ ನಿಮ್ಮನ್ನು ಆಶೀರ್ವದಿಸಲಿ.